ಹುಕ್ಕೇರಿ ತಾಲೂಕಿನ ಪ್ರವಾಸಿ ಮಂದಿರದಲ್ಲಿ ಇಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಕೂಲಿ ಕಾರ್ಮಿಕರ ಹಿತಾಸಕ್ತಿ ಸಂಘದಿಂದ ಹೊಸದಾಗಿ ಸಂಘಟನೆಯ ಪದಾಧಿಕಾರಿಗಳ ಹುದ್ದೆ ನೇಮಕಾತಿ ಸಮಾರಂಭವನ್ನು ನೆರವೇರಿಸಲಾಗಿದ್ದು, ರಾಜ್ಯ ಉಪಾಧ್ಯಕ್ಷ ಜಿಯಾವುಲ್ಲಾ ವಂಟಮೂರಿ ಮತ್ತು ಪ್ರಧಾನ ಕಾರ್ಯದರ್ಶಿ ಗೋಪಾಲ್ ಮರಬಸನ್ನವರ್, ಜಿಲ್ಲಾ ಗೌರವಾಧ್ಯಕ್ಷ ಸಲೀಮುಲ್ಲಾ ಸೇರಿದಂತೆ ಇತರರು ಕೂಡ ಇದೇ ವೇಳೆ ಭಾಗಿಯಾಗಿದ್ದರು.
ಮಾಡಿದ ಯುವಕರು ಬಂದಿದ್ದಾರೆ, ನಮಗೊಂದು ಭಾಳ ಹೆಮ್ಮೆ. ಯಾಕಂದ್ರ ನಾವು ಒಬ್ಬ ಯುವಕನಾಗಿ ನಾವು ಯುವಕರು ಹುಡುಕಾಡತ್ತವು. ಈ ನಮ್ಮ ಸಂಘಟನೆಗೆ ಯುವಕರೆಲ್ಲರೂ ಬಂದಿದ್ದಾರೆ, ನಿಮ್ಗೆಲ್ಲರಿಗೂ ವಂದಿಸಿ. ಸಂಘಟನೆ ಅಂದ್ರೆ ಹೆಂಗಿರ್ಬೇಕಪ್ಪ ಅಂತಂದ್ರೆ ಒಂದು ಶಿಸ್ತಬದ್ಧವಾಗಿರ್ಬೇಕು. ನಾವು ಇನ್ನೊಬ್ಬರದು ಇನ್ನೊಬ್ರಿಗೆ ಚಾಡಿ ಹೇಳೋದು, ನಿಮ್ಮ ಜಗಳ ತಂದು ಸಂಘಟನೆಗೆ ಹಾಕೋದು, ಅದು ಈ ಸಂಘಟನೆಯಲ್ಲಿ ಯಾರು ಮಾಡೋದಿಲ್ಲ. ಹೆಂಗಿರ್ಬೇಕಂದ್ರೆ ಸಿಸ್ಟಮೆಟಿಕ್ ಇರಬೇಕು. ಅಧ್ಯಕ್ಷ ಬರತ್ತನಂದ್ರ ಅಧ್ಯಕ್ಷ ಕಿಮ್ಮತ್ ಕೊಟ್ಟಿರ್ಬೇಕು. ಘಟಕ ಅಧ್ಯಕ್ಷ ಅಂದ್ರು ಕೂಡ ಅವಂಗೂ ಒಂದು ಪವರ್ ಇರ್ತೈತಿ. ನೀವು ಆ ಘಟಕನ ಅಧ್ಯಕ್ಷನಲ್ಲಿ ಕೆಲಸ ಮಾಡ್ಬೇಕಾಗ್ತೈತಿ. ಇವತ್ತು ಕೂಡ ರಾಜ್ಯದ ಉಪಾಧ್ಯಕ್ಷರಾದಂಥ ಜಿಯಾವಲ ವಂಟಮೂರಿ ಅವರದಾರ. ನಮ್ಮ ಜಿಲ್ಲೆಯ ಗೌರವಾಧ್ಯಕ್ಷರಾದ ನಮ್ಮ ಹಿರಿಯರು ಮಾರ್ಗದರ್ಶಕರಾದಂಥ ಸಲೀಂ ಮುಲ್ಲಾ ಅವರದಾರ. ಕಾರ್ಯದ ರಾಜ್ಯದ ಕಾರ್ಯಾಧ್ಯಕ್ಷರು ಸ್ನೇಹಿತರಾದ ಜಮಾದಾರ್ ಸರ್ ಅದಾರ. ತಾಲೂಕಾ ಅಧ್ಯಕ್ಷರು ಕೂಡ ಅದಾರ. ಇನ್ನೊಬ್ಬರು ತಾಲೂಕಾ ಅಧ್ಯಕ್ಷರು ನಮ್ಮ ಸ್ನೇಹಿತರು ಕೂಡ ಅದಾರ. ಏನು ವಿಷಯಪ್ಪ ಅಂತಂದ್ರೆ, ನಾವು ಹೊಸ ನೂತನ ಒಂದು ಉದ್ಘಾಟನೆ ಮಾಡಿದವ ಯುವಕರಿಂದ. ಯುವಕರ ನಾವು ಯಾಕೆ ಕರ್ಕೊಳತ್ತೇವ ಅಂತಂದ್ರೆ, ಮುಂದಿನ ಗುರಿ ಮುಟ್ಟಬೇಕು ರೈತರಿಂದ. ಏನು ರೈತರ ತೊಂದರೆ ಆಗತೈತಿ ಅಂತ ಯುವಕರು ಹಿರಿಯರು ಕೂಡ ಹಿಡಿದು ಹೋರಾಟ ಮಾಡಿದ್ರು ಕೂಡ ಫಲ ಸಿಕ್ಕಿಲ್ಲ. ಆದ್ರೆ ನಾವೆಲ್ಲ ಹಳ್ಳಿ ಹಳ್ಳಿಗಳಲ್ಲಿ ಯುವಕರನ್ನು ಕೂಡ ನಾವು ಸಂಘಟನೆ ಮಾಡ್ತಾ ಇದ್ದೇವೆ. ಒಂದು ದೇಶದ ಆರ್ಥಿಕ ಪರಿಸ್ಥಿತಿ, ರೈತರ ದೇಶದ ಬೆನ್ನೆಲುಬು ರೈತ ಅಂತ ಹೇಳ್ತಾರೆ. ಆದ್ರೆ ಈ ಏನಾಗಿತ್ತಪ್ಪ ಅಂತ, ದೇಶದ ಬೆನ್ನೆಲುಬು ರೈತ ಅನ್ನೋದಟ್ಟ ರಾಜಕಾರಣಿಗಳ ಮಾತಾಗೈತಿ. ರಾಜಕಾರಣ ಮಾತು ರೈತರ ರೈತರ ಮೇಲೆ ತಲೆ ಮೇಲೆ ಕಾಲು ಇಡೋದು, ಓಟ್ ಹಾಕೋದು, ಆಶ್ವಾಸನೆ ಕೊಡೋದು, ಹೋಗೋದಾಗೈತಿ. ನಮ್ಮ ರೈತರು ಕೂಡ ಎಲ್ಲ ಏನು ಮಲಗಿದಾರ ಮಲಗಿದಾರಂತ ರೈತರು ಎದ್ದೇಳ್ಬೇಕಂತೇಳಿ ನಾನು ಕೂಡ ಈ ಪ್ರವಾಸಿ ಮಂದಿರದಲ್ಲಿ ನಾನು ನ್ಯೂಸ್ ನನ್ನ ಆತ್ಮೀಯ ಏನು ರಿವ್ ನ್ಯೂಸ್ದಾರ್ ಬಂದರಿ, ಇವರ ಮುಖಾಂತರ ರಾಜ್ಯರಿಗೆ, ರಾಜ್ಯಪಾಲರಿಗೆ ಮತ್ತು ರಾಷ್ಟ್ರಪತಿಗೆ ನಾನು ಒಂದು ಮನವಿ ಮಾಡ್ಕೊಳ್ತೇನೆ. ಹಳ್ಳಿ ಹಳ್ಳಿಗಳಲ್ಲಿ ಸಂಘಟನೆ ಮಾಡುವ ಮುಖಾಂತರ ಬೆಳೆದಂಥ ಬೆಲೆಗೆ ಬೆಲೆ ಕೊಡ್ರಿ. ನಾವೇನು ಕೇಳ್ತಾ ಇಲ್ಲ, ನಮ್ಮ ಬೆಳೆದಂಥ ಬೆಳೆಗೆ ನಾವು ಬೆಲೆ ಕೇಳೋದು ತಪ್ಪಲ್ಲ. ಸರ್ಕಾರ ತಮ್ಮದಾದಂಥ ನಿಗದಿ ಪಡೆದೈತಿ. ಹಂಗೆ ನಮ್ಮ ರೈತರಿಗೂ ಒಂದು ಘೋಷಣೆ ಮಾಡಲಿ. ಏನು ಐದು ಭರವಸೆಯನ್ನು ಈ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಘೋಷಣೆ ಮಾಡಿದಾರೆ, ಹಂಗೆ ನಮಗೂ ಒಂದು ರೈತರಿಗೆ ಒಂದು ಭರವಸೆ ಘೋಷಣೆ ಮಾಡಲಿ. ಏನು ಐದು ಭರವಸೆಗಳನ್ನ ಈಡೇರ್ಸತ್ತಾನಲ್ಲ ಅವ, ಹಂಗೆ ನಮ್ಮ ರೈತರದ್ದು ಒಂದು ಘೋಷಣೆ ಭರವಸೆ ಮಾಡಲಿ. ಪ್ರತಿಯೊಂದು ಬೆಲೆಗೆ ನಾವು ನಿಗದಿತ ಘೋಷಣೆ ಮಾಡ್ತಾನೆ ಅಂತೇಳಿ ನಾವು ರೈತ ರೈತರ ಮೇಲೆ ಕಾಳಜಿ ಇದ್ರೆ ಮೂವತ್ತೇನು ಒಂದು ನೂರ ಮೂವತ್ತೈದು ಸೀಟ್ಗಳನ್ನ ಗೆದ್ದಾನು, ರೈತರ ಮೇಲೆ ಭರವಸೆ ಇಟ್ಕೊಂಡು ಗೆದ್ದಾನು. ಹಂಗೆ ನಮಗೂ ಒಂದು ಅವರ ಐದು ಘೋಷಣೆ ಒಳಗೆ ನಮ್ಮದೊಂದು ಘೋಷಣೆ ಮಾಡಲಿ ಅಂತೇಳಿ ನಾನು ಕೂಡ ನಿಮ್ಮ ಮಾಧ್ಯಮ ಮುಖಾಂತರ ಸಿ ಎಮ್ ಅವರಿಗೆ ನಾನು ಮನವಿ ಕಳಕಳಿಯಿಂದ ಮನವಿ ಮಾಡ್ಕೊಳತ್ತೇನೆ. ನಮ್ಮ ರೈತರು ರೊಚ್ಚಿಗೆದ್ರೆ ಯಾರು ಈ ಕರ್ನಾಟಕದಲ್ಲಿ ಮೂಲೆ ಮೂಲೆಗಳನ್ನ ಎದ್ರ ಈ ಸರ್ಕಾರ ಹೆಂಗೆ ಬಗ್ಗಪಡಿಸ್ಬೇಕು ಅನ್ನೋದು ರೈತರಿಗೆ ಗೊತ್ತೈತಿ. ರೈತರು ಸಂಪಾಗಿದಾರ. ಯಾಕೆ ಅಬ್ದಾರ ಅಂದ್ರೆ ಈ ಒಂದು ಭರವಸೆ ಕೊಟ್ಟನು ಸಿ ಎಮ್ ಅವ್ರು ಒಂದು ಭರವಸೆ ಕೊಟ್ಟಾರು, ನಾ ರೈತರಿಗೆ ನಾ ಎಲ್ಲ ಸಾಲ ಮನ್ನಾ ಮಾಡ್ತೀನಿ ಮತ್ತು ರೈತರಿಗೆ ಕಾಳಜಿ ಬರೋದನ್ನು ಅಂತ ಹೇಳಿದಾನ. ನೋಡೋಣ್ರಿ, ಕಾದ್ ನೋಡೋಣ, ಒಂದು ತಿ- ಒಂದು ಹದಿನೈದು ದಿವಸ ತನಕ ಕಾದ್ ನೋಡೋಣ, ಒಂದು ತಿಂಗಳು ನೋಡೋಣ. ಮುಂದಿನ ದಿನಗಳ ಕಾಲ ನಾವು ಉಗ್ರವಾದ ಹೋರಾಟಕ್ಕೆ ಸತ ಸಿದ್ಧವಾಗಿದ್ದೆವು. ಆ ಹೋರಾಟದಲ್ಲಿ ಸತಸಿದ್ಧವಾಗೋಕ್ಕಿಂತ ಮುಂಚಿತನ ಅವ್ರ ಮುನ್ನೆಚ್ಚರಿಕೆ ರೈತರ ಮೇಲೆ ಒಂದು ಕಾಳಜಿ ಇಟ್ಟ, ಪ್ರೀತಿ ಇಟ್ಟ ಅವ್ರು ಮಾಡಲಿ ಅಂತ ನಾನು ಕೂಡ ಬಯಸ್ತಾನೆ. ಇವತ್ತು ಹುಕ್ಕೇರಿಯಲ್ಲಿ ಎಲ್ಲ ಯುವಕರನ್ನ ಕರ್ಕೊಂಡು ಸಂಘಟನೆ ಮಾಡಿದೆವು. ಆ, ತಾಲೂಕಾ ಉಪಾಧ್ಯಕ್ಷ ನೇಮಕ ಮಾಡಿದೆವು, ತಾಲೂಕಾ ಜಿಲ್ಲಾ ಉಪಾಧ್ಯಕ್ಷನ ನೇಮಕ ಮಾಡಿದೆವು ಮತ್ತು ಗ್ರಾಮದ ಘಟಕನ ಅಧ್ಯಕ್ಷನಾಗಿ ನೇಮಕ ಮಾಡಿದೆವು. ಸುಮಾರು ಎಲ್ಲ ಸಂಚಾಲಕರು, ಖಜಾನಿ, ಹಿಂಗಾಗಿ ಒಂದು ಇಪ್ಪತ್ತೈದರಿಂದ ಮೂವತ್ತು ಹುಡುಗರು ಕೂಡ ಯುವಕರು ಇವತ್ತು ಬಂದಿದ್ದಾರೆ. ಇಪ್ಪತ್ತೈದು ಯುವಕರು ಅಂತ ಹೇಳಿ ನಾನು ಇಪ್ಪತ್ತೈದು ಸಾವಿರ ಯುವಕರು ಅಂತ ನಾನು ಇವತ್ತು ಬರ್ಕೊಳ್ತೇನೆ. ಯಾಕಂದ್ರೆ ಇವ ಒಬ್ಬ ಒಂದೊಂದು ನೂರು ನೂರು ಮಂದಿನ ತರ್ತಾ ಅಂತ ನನಗೂ ಆಸೆ ಐತಿ. ಇಷ್ಟು ಹೇಳಿ.
Bureau report Shantinatha Magadum, Bharata Vaibhava news, Hukkeri.
Thanks for watching. Read, discuss and debate with editor Doctor N. Prashant Rao. Wanted reporters in print, digital and visual media for bharathvaibhav Daily Newspaper, B V News Channel and B V Fast Web News from all the talukas of Karnataka. If interested, send your